ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನಂಜನಗೂಡು ತಾಲೂಕು ಸುತ್ತೂರಿನ ಶ್ರೀ ವಾಲ್ಮೀಕಿ ಸೇವಾ ಅಭಿವೃದ್ಧಿ ಬಳಗದ ವತಿಯಿಂದ ವಾಲ್ಮೀಕಿ ಜಯಂತಿಯನ್ನು ಸರಳವಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ವಾಲ್ಮೀಕಿ ಸೇವಾ ಅಭಿವೃದ್ಧಿ ಬಳಗದ ಅಧ್ಯಕ್ಷರಾದ ರವಿ ಅವರು ಮಾತನಾಡಿ, ಮುಂದಿನ ಇಪ್ಪತ್ತೈದು ಇಪ್ಪತ್ತಾರನೇ ತಾರೀಕಿನಂದು ಗ್ರಾಮದಲ್ಲಿ ಅದ್ದೂರಿ ಜಯಂತಿ ಆಚರಿಸುವ ಸಂದರ್ಭದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಹಾಗೂ ಸಮಾಜದಲ್ಲಿ ಉತ್ತಮ ಸೇವೆ ಸಲ್ಲಿಸಿದ ಗಣ್ಯ ವ್ಯಕ್ತಿಗಳಿಗೆ ಸನ್ಮಾನ ಸಮಾರಂಭವನ್ನು ನಮ್ಮ ಬಳಗದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ನಾಯಕ ಜನಾಂಗದ ಎಲ್ಲ ಮುಖಂಡರು, ಶ್ರೀ ವಾಲ್ಮೀಕಿ ಸೇವಾ ಅಭಿವೃದ್ಧಿ ಬಳಗದ ಎಲ್ಲ ಪದಾಧಿಕಾರಿಗಳು ಹಾಜರಿದ್ದರು.
ಬಯಸುತ್ತಾ, ಈ ಒಂದು ಕಾರ್ಯಕ್ರಮದ ಅಂಗವಾಗಿ ಸುತ್ತೂರು ಗ್ರಾಮದ ನಾಯಕ ಜನಾಂಗದ ಆಶಾ ಕಾರ್ಯಕರ್ತೆಯರಾದಂತಹ ಸಿದ್ದರಾಜಮ್ಮ ಮತ್ತು ಉಮಾಮಣಿಯವರನ್ನು ನಮ್ಮ ಬಳಗದಿಂದ ಗೌರವಿಸ ಗೌರವಿಸಬೇಕು ಅಂತ ಆಹ್ವಾನಿಸಿದೆ.
ಇಲ್ಲ ಈ ಕಡೆ ಅಣ್ಣ, ಈ ಕಡೆ. ಹೋಗಿ ಹತ್ರ ಅಣ್ಣ.
ಬನ್ನಿ ಬನ್ನಿ, ಬನ್ನಿ, ಹಣ ಬರಲ್ಲ ನೀವು. ಬನ್ನಿ ಬನ್ನಿ ಬನ್ನಿ. ಏ, ಬನ್ನಿ, ಯಾಕೆ ಚಪ್ಪಲಿ ಬಿಡೋಗಿಲ್ವಾ? ಬನ್ನಿ, ಆಯ್ತು, ಒಳ ಬರ್ತಾನೆ, ನೀವೆಲ್ಲ ಇರ್ಬೇಕು.
ಕಳ್ಸ್ಕೊಡ್ತೀನಿ.
ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ.
ಕೈಯಿಂದ.
ಇಲ್ಲ ಫೋಟೋ ನೋಡುವ ಇಲ್ಲಿ. ಇಲ್ಲ ನೋಡು, ಹಿಡ್ಕೋ, ಬಾಯಿ ಮುಚ್ಚು.
ಶ್ರೀ ವಾಲ್ಮೀಕಿ ಕ್ಷೇಮಾಭಿವೃದ್ಧಿ ಬಳಗದ ವತಿಯಿಂದ ಇಂದು ಸರಳವಾಗಿ ವಾಲ್ಮೀಕಿ ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ. ಸುತ್ತೂರು ಗ್ರಾಮದಲ್ಲಿ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಜನಾಂಗ ಇದ್ದು ಯಾಕೆ ಇಷ್ಟು ಸರಳವಾಗಿ ಆಚರಿಸ್ತಾ ಇದ್ದಾರೆ ಅಂತ ತಾವು ತಿಳ್ಕೊಂಡಿರ್ಬೋದು. ಆದರೆ ಇದೇ ತಿಂಗಳು ಇಪ್ಪತ್ತೈದು ಇಪ್ಪತ್ತಾರನೇ ತಾರೀಕು ಸುಮಾರು ಐದು ಲಕ್ಷ ಬಜೆಟ್ ಅಲ್ಲಿ ವಾಲ್ಮೀಕಿ ಜಯಂತಿನ ಆಚರಣೆ ಮಾಡ್ತಾ ಇದ್ದೀವಿ ನಾಯಕ ಕುಲ ಬಾಂಧವರ ಕಡೆಯಿಂದ. ಅದರಿಂದ ಬಳಗದ ವತಿಯಿಂದ ಇವತ್ತು ಸರಳವಾಗಿ ಒಂದು ಪೂಜಾ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಾಯಕ ಜನಾಂಗದ ದೊಡ್ಡ ಯಜಮಾನರಾದಂಥ ಸಿದ್ದಪ್ಪರವರು ಆಗಮಿಸಿದ್ದಾರೆ. ಅವರಿಗೆ ಬಳಗದ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸುತ್ತಾ ಗೌರವ ಸಮರ್ಪಣೆಯನ್ನು ಮಾಡ್ತಾ ಇದ್ದೇವೆ.
ಬಕೆಟ್ ಬಕೆಟ್ ತುಂಬ್ಕೊಂಡು ಇಲ್ಲಿ ಇದಾಯ್ತಾ ಹಿಂಸೆ ಆಯ್ತಾ ಇಲ್ಲಿ? ಬಕೆಟ್ ಬಕೆಟ್
ಓ ಇಲ್ಲೇ ಇದೆ. ಅರ್ಧ ಅರ್ಧ
ನಿಧಾನಕ್ಕೆ ಹೋಗು, ಕೂತ್ಕೊ, ಉಂಟ ಇಟ್ಕೊಳ್ಳ ಇಲ್ಲಿ ನೋಡು.
ಮಾಸ್ಟರ್ಗೆ ಹಾಕಿ ಇನ್ನೊಂದ್ ಕೈಯ.